A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾಧ್ಯಮ ಪ್ರಕಟಣೆ ವಿಜಯಪುರ ಮೂವತ್ತು. ಬಸವ ಜಯಂತಿ ನಿಮಿತ್ತ ವಿಶ್ವಗುರು ಬಸವಣ್ಣನವರು ಹುಟ್ಟೂರು ಬಸವನ ಬಾಗೇವಾಡಿಯಿಂದ ವಿಜಯಪುರ ಬಸವೇಶ್ವರ ವೃತ್ತದವರೆಗೆ ಬೆಂಗಳೂರಿನಲ್ಲಿ ನೆಲೆಸಿರುವ ವಿಜಯಪುರ ಮೂಲದ ಉದ್ಯಮಿ ಬಿಬಿ ಪಾಟೀಲ್ ನೇತೃತ್ವದಲ್ಲಿ ಬಸವ ಜ್ಯೋತಿ ಯಾತ್ರೆಗೆ ಮಂಗಳವಾರ ಮಧ್ಯರಾತ್ರಿ ಬಾಗೇವಾಡಿ ವಿರಕ್ತ ಮಠದ ಪೂಜ್ಯ ಸಿದ್ದಲಿಂಗ ಸ್ವಾಮೀಜಿ ಚಾಲನೆ ನೀಡಿದರು. ಬಸವೇಶ್ವರ ಜ್ಯೋತಿಯನ್ನ ಬಾಗೇವಾಡಿಯಿಂದ ಇಂಗಳೇಶ್ವರ, ಮಸಬಿನಾಳ್ ಮತ್ತು ಉಕುಮನಾಳ ಮಾರ್ಗವಾಗಿ ನಗರದ ಶಿವಗಿರಿವರೆಗೆ ನಲವತ್ತೆರಡು ಕಿಲೋಮೀಟರ್ ದೂರವನ್ನ ಬೆಂಗಳೂರಿನ ಜಗದೀಶ್ ದಮಾನಿಯಾ, ಸಂದೀಪ್ ಡಿಯೋ, ಮೋಹನ್ ಪ್ರಸಾದ್ ಶೃಂಗೇರಿ ಮತ್ತು ಹುಬ್ಬಳ್ಳಿಯ ವಿವಿಟ್ ವಿಸಿಪ್ ಗ್ರೂಪ್ ನ ಪ್ರವೀಣ್ ಚೌವರ್, ಶ್ರೀಕಾಂತ್ ಅಂಗಡಿ, ಸಂದೀಪ್ ಮಡಗೊಂಡ, ಸೋಮು ಮಠ, ವಿನಯ್ ಪಾಟೀಲ್, ರಘು ಸಾಲೋಟಗಿ ಮತ್ತು ಕಲಬುರಗಿಯ ವೀರಣ್ಣ ಕೌಲ್ಗಿ ಓಡುತ್ತಾ ಬಂದಿದ್ದಾರೆ. ಅಲ್ಲದೆ ವಿಸಿಜಿ ಸದಸ್ಯರಾದ ಅಬಕಾರಿ ಇಲಾಖೆ ಅಧೀಕ್ಷಕ ಲಗಮಣ್ಣ ಸಲಗಾರೆ ಹಾಗೂ ಪುತ್ರ ಧನುಷ್ ಮತ್ತು ಅಬಕಾರಿ ಇಲಾಖೆ ಅಪ್ಪು ಬೈರಗೊಂಡ ಮತ್ತು ಅವರ ಪುತ್ರರಾದ ಅಮಿತ್ ಮತ್ತು ಅಪೇಕ್ಷಾ, ಗುರುಶಾಂತ್ ಕಾಪ್ಸೆ, ಸೋಮಶೇಖರ್ ಸ್ವಾಮಿ, ಮುತ್ತಣ್ಣ ಬಿರಾದಾರ್, ಸಿದ್ದು ನಾಯ್ಕೋಡಿ, ಡಾಕ್ಟರ್ ಶಂಕರಗೌಡ ಪಾಟೀಲ್, ಡಾಕ್ಟರ್ ರವಿ ಚೌಧರಿ ಮತ್ತು ಅಮೋಘ್ ಸಿದ್ದ ಬಸ್ನಾಳ್ ಇಡೀ ರಾತ್ರಿ ಸೈಕಲ್ ತುಳಿಯುವ ಮೂಲಕ ಸಾಥ್ ನೀಡಿದರು. ಇದುವರೆಗೆ ವಿಜಯಪುರಕ್ಕೆ ಸೀಮಿತವಾಗಿದ್ದ ಬಸವ ಯಾತ್ರೆಗೆ ವಿಸಿಜಿ ತಂಡ ಹೆಚ್ಚು ಸದಸ್ಯರು ಭಾಗವಹಿಸುವ ಮೂಲಕ ಈ ಜ್ಯೋತಿ ಯಾತ್ರೆಗೆ ಕಳೆ ತಂದಿದ್ದಾರೆ. ನೆರೆಯ ಬೆಳಗಾವಿ, ಕಲಬುರಗಿಯ ಈ ಬಾರಿ ಓಟಗಾರರು ಭಾಗವಹಿಸಿದ್ರು. ಮುಂದಿನ ಬಾರಿ ಬಸವ ಯಾತ್ರೆಯನ್ನ ಭಕ್ತಿ ಭಂಡಾರಿ ಬಸವಣ್ಣ ಯಾತ್ರೆಯನ್ನು ಹೆಚ್ಚೆಚ್ಚು ಸದಸ್ಯರನ್ನ ಒಳಗೊಂಡು ಆಚರಣೆ ಮಾಡಲಾಗುವುದು ಎಂದು ವಿಸಿಜಿ ಸೈಕ್ಲಿಂಗ್ ಗ್ರೂಪ್ ಅಧ್ಯಕ್ಷ ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಧನ್ಯವಾದಗಳು ಡಾಕ್ಟರ್ ಮಹಾಂತೇಶ್ ಬಿರಾದಾರ್.